ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ನೀವು ಕೇಳುತ್ತಿದ್ದೀರಾ ಪ್ರಶ್ನೆಗಳ ಲೋಕ, ವಿವಿಧ ಪ್ರಶ್ನೋತ್ತರಗಳ ವಿಶೇಷ ಕಾರ್ಯಕ್ರಮ. ಕೇಳಿ ಪ್ರಶ್ನೋತ್ತರಗಳ ಲೋಕ ವಿನೂತನ ಕಾರ್ಯಕ್ರಮ ಸರಣಿ ಮುಂಜಾನೆಯ ಶುಭ ಸಂದರ್ಭದಲ್ಲಿ ಆಲಿಸಿರಿ ಪ್ರಶ್ನೋತ್ತರ ಲೋಕ, ಪ್ರಶ್ನೆಗಳನ್ನಾಧರಿಸಿದ ವಿಶೇಷ ಕಾರ್ಯಕ್ರಮ. ಕೇಳಿ ಆನಂದಿಸಿ.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ ರಸಪ್ರಶ್ನೆಗಳ ಕಾರ್ಯಕ್ರಮ ಸರಣಿಗೆ ಪ್ರೀತಿಯ ಸ್ವಾಗತ. ಪ್ರಶ್ನೆಗಳ ಲೋಕ ವಿನೂತನ ಕಾರ್ಯಕ್ರಮದಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನು ತಿಳಿಯುತ್ತಾ ಅಲ್ಲಿ ಯಾವ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅನ್ನುವಂತಹ ಒಂದು ಪುಟ್ಟ ವಿಶ್ಲೇಷಣೆಯನ್ನು ಮಾಡ್ತಾ ಮುಂದೆ ಸಾಗ್ತಾ ಇದ್ದೇವೆ. ಅಂದಹಾಗೆ ನಿಮ್ಮೊಂದಿಗೆ ನಿಮ್ಮ ಗೆಳೆಯ ಶರತ್ ಇವತ್ತು ನಿಮ್ಮ ಜೊತೆಯಾಗಿದ್ದೀನಿ. ಬನ್ನಿ, ಹೆಚ್ಚು ತಡ ಮಾಡದೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಅದಕ್ಕೂ ಮೊದಲು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋ ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಹಾಗಾದರೆ ಹೆಚ್ಚು ತಡ ಮಾಡದೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ನಮಗೆಲ್ಲರಿಗೂ ಕೂಡ ಮಹಿಳೆಯರ ಬಗ್ಗೆ ಗೊತ್ತು. ಅಂದರೆ ಪ್ರಪ್ರಥಮ ಮಹಿಳೆಯರು. ಇನ್ನೂ ಕೆಲವರಿಗೆ ಗೊತ್ತಿಲ್ಲ. ಅನೇಕ ಮಹಿಳೆಯರು ತಮ್ಮದೇ ಆದ ಸಾಧನೆಯ ಮೂಲಕ ನಮ್ಮೆಲ್ಲರ ನಡುವೆ ಇದ್ದಾರೆ. ಕೆಲವರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅಂಥವರನ್ನೆಲ್ಲ ನೆನಪು ಮಾಡಿಕೊಳ್ಳುವಂತಹ ಸಮಯ ಇದೀಗ ನಿಮಗಾಗಿ. ಅಂದರೆ ಪ್ರಪ್ರಥಮ ಮಹಿಳೆಯರು ಅನ್ನುವಂಥ ಒಂದು ವಿಷಯದ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಯಾವ ರೀತಿ ಬೇಕಾದರೂ ಪ್ರಶ್ನೆಗಳನ್ನ ಕೇಳಬಹುದು. ಪ್ರಥಮಗಳು, ಕರ್ನಾಟಕ ಪ್ರಥಮಗಳು ಅಂತ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಿ. ಅಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಇಲ್ಲಿ ಭಾರತದ ಪ್ರಥಮಗಳು. ಇಡೀ ಭಾರತ ದೇಶದಲ್ಲಿ ಅನೇಕ ಸಾಧಕರಿದ್ದಾರೆ. ಅವರೆಲ್ಲರ ಬಗ್ಗೆ ತಿಳಿಯುವಂತ ಪ್ರಯತ್ನವನ್ನು ಮಾಡೋಣ. ಬನ್ನಿ, ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಈಗ ಮೊದಲನೆಯ ಮಹಿಳೆ ಯಾರು ಅಂತ ನೋಡೋಣ. ಮೊದಲನೇದು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು ಅಂತ ಪ್ರಶ್ನೆ ಬರ್ಬೋದು ನಿಮಗೆ. ಅಂತ ಸಂದರ್ಭದಲ್ಲಿ ನೀವು ಅನಿ ಬೆಸೆಂಟ್ ಅಂತ ಉತ್ತರವನ್ನ ಬರಿಬೇಕಾಗುತ್ತೆ. ಅನಿ ಬೆಸೆಂಟ್ರನ್ನ ನಾವು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರಾಗಿ ಇವರು ಇದ್ರು ಅಂತ ಹೇಳ್ಬೋದು, ಅನಿ ಬೆಸೆಂಟ್. ಭಾರತದ ಪ್ರಥಮ ಮಹಿಳಾ ರಾಜ್ಯಪಾಲರು ಯಾರು ಅಂತ ನಿಮಗೆ ಕೇಳಬಹುದು. ಅಂತ ಸಂದರ್ಭದಲ್ಲಿ ನೀವು ಶ್ರೀಮತಿ ಸರೋಜಿನಿ ನಾಯ್ಡು ಅಂತ ಹೇಳಿ ನೀವು ಉತ್ತರವನ್ನು ಬರಬೇಕಾಗುತ್ತೆ. ಸರೋಜಿನಿ ನಾಯ್ಡು ಅನ್ನೋದು ಸರಿಯಾದಂಥ ಉತ್ತರ. ಭಾರತದ ಪ್ರಥಮ ಮಹಿಳಾ ರಾಜ್ಯಪಾಲರಾಗಿ ಇವರು ಇದ್ರು. ಭಾರತದ ಪ್ರಥಮ ನರ್ಸ್ ಇವರು ಯಾರು ಅಂದ್ರೆ ಫ್ಲಾರೆನ್ಸ್ ನೈಟಿಂಗೇಲ್. ಫ್ಲಾರೆನ್ಸ್ ನೈಟಿಂಗೇಲ್ಸ್ ಅಂತ ನೀವು ಉತ್ತರವನ್ನು ಬರಿಬೇಕಾಗುತ್ತೆ. ಅಂದ್ರೆ ಇವರು ಭಾರತದ ಪ್ರಥಮ ನರ್ಸ್ ಆಗಿ, ದಾದಿಯರು ಅಂತ ಹೇಳ್ತಾರೆ. ಇವರು ಪ್ರಥಮ ನರ್ಸ್ ಆಗಿ ನಮಗೆ ಇಲ್ಲಿ ಕಾಣಿಸ್ಕೊಳ್ತಾರೆ. ಇಂತಹ ಅಪರೂಪದ ಪ್ರಶ್ನೆಗಳು ಎಲ್ಲ ಕಡೆ ಕೂಡ ಬರುವಂತಹ ಸಾಧ್ಯತೆಗಳಿರ್ತವೆ. ಇದರ ಬಗ್ಗೆ ನೀವು ಗಮನವಹಿಸಬೇಕಾಗುತ್ತೆ. ಭಾರತದಲ್ಲಿ ಪ್ರಪ್ರಥಮವಾಗಿ I C S ಪಾಸಾದಂತಹ ಮಹಿಳೆ ಅನ್ನಾ ರಾಜಂ ಜಾರ್ಜ್. ಅನ್ನಾ ರಾಜಂ ಜಾರ್ಜ್ ಅಂತ ಇವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಪಾಸ್ ಮಾಡ್ತಾರೆ ಈ I C S ಅನ್ನ. ಇದೊಂದು ವಿಶೇಷ ಅಂತಾನೆ ಹೇಳ್ಬೋದು. ಭಾರತದ ಪ್ರಥಮ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿದ್ದಂತಹ ಮಹಿಳೆ ಇವರು ಯಾರು ಅನ್ನೋದು ನಿಮ್ಮ ಮುಂದಿನ ಪ್ರಶ್ನೆ. ಮೀರಾ ಸಾಹೇಬ ಫಾತಿಮಾ ಬೀಬಿ ಬಿವಿ ಮೀರಾ ಸಾಹೇಬ್ ಫಾತಿಮಾ ಬೀವಿ ಇವರು ಪ್ರಪ್ರಥಮವಾಗಿ ನಮ್ಮ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶೆಯಾಗಿದ್ದಂತಹ ಮಹಿಳೆ ಅಂತ ಹೇಳ್ಬೋದು ನಾವು. ಈಗ ನಿಮ್ಮ ಮುಂದಿನ ಪ್ರಶ್ನೆ, ಭಾರತದ ಪ್ರಥಮ ಪೈಲಟ್ ಅಂದರೆ ವಿಮಾನ ಚಾಲಕಿ ಅಂತ ಹೇಳಬಹುದು. ಇವರು ಯಾರು ಅಂತ ಕೇಳಿದರೆ ಮುಂದಿನ ಪ್ರಶ್ನೆ. ಇದಕ್ಕೆ ಸರಿಯಾದಂಥ ಉತ್ತರ ಸುಷ್ಮಾ ಅಂತ ಹೇಳಿ. ಇವರು ಪಶ್ಚಿಮ ಬಂಗಾಳದ ಫ್ಲೈಯಿಂಗ್ ಕ್ಲಬ್ನಿಂದ, ಅಂದ್ರೆ ಅಲ್ಲಿಂದ ಇವರು ಪ್ರಪ್ರಥಮ ಬಾರಿಗೆ ವಿಮಾನವನ್ನ ಹಾರಿಸ್ತಾರೆ. ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅನೇಕರಿಗೆ ಇಂಥ ವಿಷಯಗಳು ತಿಳಿದಿಲ್ಲ. ಆ ಕೆಲಸವನ್ನ ಇವತ್ತು ಮಾಹಿತಿ ಖಜಾನೆ ಮಾಡ್ತಾ ಇದೆ. ಎಲ್ಲೆಲ್ಲಿಂದನೂ ಪ್ರಶ್ನೋತ್ತರಗಳನ್ನ ತಂದು ನಿಮ್ಮ ಮುಂದಿಡುವಂಥ ಪ್ರಯತ್ನ. ನೋಡಿ, ಇಂಥ ವಿಷಯಗಳು ನಮಗೂ ಕೂಡ ಗೊತ್ತಿರಲಿಲ್ಲ. ನಾನು ಕೂಡ ಇವತ್ತು ನಿಮಗೆ ತಿಳಿದುಕೊಂಡು ಪ್ರಶ್ನೆ ಉತ್ತರಗಳನ್ನ ನೀಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಖುಷಿಯಾಗುತ್ತೆ, ಯಾಕಂದ್ರೆ ನಮಗೂ ಕೂಡ ಜ್ಞಾನ ಸಿಗುತ್ತೆ, ನಿಮಗೂ ಕೂಡ ಜ್ಞಾನ ಹಂಚುವ ಪುಟ್ಟ ಪ್ರಯತ್ನ ಇದು. ಸೊ ಈಗ ನಿಮ್ಮ ಮುಂದಿನ ಪ್ರಶ್ನೆ. ಇನ್ನು ಮೌಂಟ್ ಎವರೆಸ್ಟ್ ಏರಿದಂತಹ ಪ್ರಥಮ ಮಹಿಳೆ ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ, ಬಚೇಂದ್ರಿ ಪಾಲ್. ಬಚೇಂದ್ರಿ ಪಾಲ್ ಅವರು ಪ್ರಪ್ರಥಮವಾಗಿ ಮೌಂಟ್ ಎವರೆಸ್ಟ್ ಅನ್ನ ಏರ್ತಾರೆ. ಇನ್ನು ಕನ್ನಡದ ಮೊದಲನೆಯ ಕವಿಯತ್ರಿ ಯಾರು ಅಂತ ನಿಮ್ಮೆಲ್ರಿಗೂ ಗೊತ್ತಿದೆ, ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿಯ ವಚನಗಳನ್ನ ತಾವೆಲ್ಲರೂ ಕೂಡ ಕೇಳಿರ್ತೀರಿ. ಇವರು ಚನ್ನಮಲ್ಲಿಕಾರ್ಜುನ ಎಂಬ ಕಾವ್ಯನಾಮದ ಮೂಲಕ ತಮ್ಮ ವಚನಗಳನ್ನ ಬರಿತಾ ಇದ್ರು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ ಅಲ್ವಾ? ಎಂತಹ ಅದ್ಭುತವಾದ ಸಾಲು. ಈಗ ಮುಂದಿನ ಒಂದು ಪ್ರಶ್ನೆ ನಿಮಗಾಗಿ. ಇನ್ನು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿಯೇ ಕ್ಯಾಬಿನೆಟ್ ದರ್ಜೆಯ ಒಂದು ಮಂತ್ರಿಯಾದಂತಹ ಮಹಿಳೆ ಯಾರು ಅಂತ ಕೇಳಿದರೆ ಶ್ರೀಮತಿ ಮೇನಕಾ ಗಾಂಧಿ. ಇವರು ತಮ್ಮ ಮೂವತ್ತ ನಾಲ್ಕನೇ ವಯಸ್ಸಿನಲ್ಲಿಯೇ ಕ್ಯಾಬಿನೆಟ್ ದರ್ಜೆಯ ಮಂತ್ರಿ ಆಗ್ತಾರೆ. ಅಂದರೆ ಭಾರತದ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ತಮ್ಮ ಮೂವತ್ತ ನಾಲ್ಕನೇ ವಯಸ್ಸಿನಲ್ಲಿ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ. ಮುಂದಿನ ಪ್ರಶ್ನೆ ಇದೀಗ. ಇನ್ನು ವಿಶ್ವಸಂಸ್ಥೆಗೆ ಆಯ್ಕೆಯಾದಂತಹ ಭಾರತದ ಪ್ರಥಮ ಮಹಿಳೆ. ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ವಿಜಯಲಕ್ಷ್ಮಿ ಪಂಡಿತ್. ವಿಜಯಲಕ್ಷ್ಮಿ ಪಂಡಿತ್ ಅನ್ನುವಂಥವರು ವಿಶ್ವಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಪ್ರಪ್ರಥಮವಾಗಿ ಆಯ್ಕೆ ಆಗ್ತಾರೆ. ಪ್ರಥಮ ಮಹಿಳೆಯಾಗಿ ಅದು ಭಾರತದಿಂದ ಆಯ್ಕೆ ಆಗ್ತಾರೆ.
ಇನ್ನು ಪ್ರಸಿದ್ಧವಾದ ನೊಬೆಲ್ ಬಹುಮಾನವನ್ನು ಎರಡು ಬಾರಿ ಪಡೆದಂತಹ ಭಾರತೀಯ ಮಹಿಳೆ ಮೇಡಮ್ ಕ್ಯೂರಿ. ಇದು ಸರಿಯಾದಂತಹ ಉತ್ತರ. ಇನ್ನು ಅಥ್ಲೆಟಿಕ್ ಒಂದು ಪಂದ್ಯದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕವನ್ನು ಪಡೆದಂತಹ ಮಹಿಳೆ ನಿಮ್ಮೆಲ್ರಿಗೂ ಗೊತ್ತಿದೆ, P T Usha. P T Usha ಅವರು ಅತಿ ಹೆಚ್ಚು ಚಿನ್ನದ ಪದಕವನ್ನು ಕಡೆಯ ಪಡೆಯೋದರ ಮೂಲಕ ಭಾರತಕ್ಕೆ ಕೀರ್ತಿಯನ್ನು ತಂದಿರ್ತಾರೆ. ಇನ್ನು ಭಾರತದ ಪ್ರಥಮ ಚಲನಚಿತ್ರ ರಂಗದ ನಟಿ ಇವರು ಯಾರು ಅಂತ ಕೇಳಿದ್ದಾರೆ. ಇವರು ಸರಿಯಾದಂಥ ಉತ್ತರ ದೇವಿಕಾ ರಾಣಿ. ದೇವಿಕಾ ರಾಣಿ ಅಂತವರು ಪ್ರಪ್ರಥಮವಾಗಿ ಭಾರತದಲ್ಲಿ ಚಲನಚಿತ್ರ ರಂಗಕ್ಕೆ ಪ್ರವೇಶ ಮಾಡ್ತಾರೆ. ಇವರು ಮೊದಲ ಮಹಿಳೆಯಾಗಿ ಇಲ್ಲಿ ಪ್ರವೇಶ ಮಾಡುವುದನ್ನು ನಾವು ಗಮನಿಸ್ತೇವೆ. ಇನ್ನು ಕನ್ನಡದ ಪ್ರಪ್ರಥಮ ನಟಿ ಹಾಗೂ ಚಲನಚಿತ್ರ ನಿರ್ಮಾಪಕಿ ಯಾರು ಅಂತ ಇಲ್ಲೊಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಎಂ ವಿ ರಾಜಮ್ಮ. ಇವರು ಪ್ರಪ್ರಥಮವಾಗಿ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡ್ತಾರೆ. ಹಾಗೆ ಚಲನಚಿತ್ರವನ್ನು ಕೂಡ ಇವರು ನಿರ್ಮಾಣ ಮಾಡ್ತಾರೆ. ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಸುಚೇತಾ ಕೃಪಾಲಾನಿ. ಸುಚೇತಾ ಕೃಪಾಲಾನಿ ಇವರು ಭಾರತದ ಪ್ರಥಮ ಮುಖ್ಯಮಂತ್ರಿಯಾಗಿ, ಮಹಿಳಾ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಇನ್ನು ಭಾರತದಲ್ಲಿ ಪ್ರಪ್ರಥಮವಾಗಿ ಎಂ ಎ ಇದನ್ನ ಪಾಸಾದಂತಹ ಮಹಿಳೆ, ಇದಕ್ಕೆ ಸರಿಯಾದಂತಹ ಉತ್ತರ ಚಂದ್ರಮುಖಿ ಬೋಸ್. ಚಂದ್ರಮುಖಿ ಬೋಸ್ ಅನ್ನೋರು ಪ್ರಪ್ರಥಮವಾಗಿ ಮಹಿಳೆಯರು ಅಂದರೆ ಹೆಣ್ಣು ಮಕ್ಕಳು ಕೂಡ ಉನ್ನತ ಶಿಕ್ಷಣವನ್ನು ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ನಮಗೆ ಮಾರ್ಗ ಮಾರ್ಗದರ್ಶನವಾಗಿದೆ. ಇನ್ನು ಜಗತ್ತಿನಲ್ಲಿ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಯಾರು ಅಂತ ಕೇಳಿದರೆ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಶ್ರೀಮತಿ ಶರಿಮಾವೋ ಭಂಡಾರಿ ನಾಯ್ಕೆ. ಇವರು ಶ್ರೀಲಂಕಾದವರು. ಇನ್ನು ಜಗತ್ತಿನಲ್ಲಿ ಪ್ರಪ್ರಥಮ ಮಹಿಳಾ ಒಂದು ಧಾರ್ಮಿಕ ಗುರುಗಳು ಮಾತಾ ಮಹಾದೇವಿ ಅಂತ. ಇವರು ವೀರಶೈವ ಧರ್ಮಕ್ಕೆ ಸಂಬಂಧಿಸಿದಂಥವರು. ಇನ್ನು ಜಗತ್ತಿನಲ್ಲಿ ಉಕ್ಕಿನ ಮಹಿಳೆ ಅಂತ ಹೆಸರು ಪಡೆದಂತಹ ಮಹಿಳೆ ಮಾರ್ಗರೆಟ್ ಟ್ರೆಷನ್, ಇವರು ಬ್ರಿಟನ್ನವರು. ಇನ್ನು ಭಾರತದಲ್ಲಿ ಪ್ರಪ್ರಥಮ ತಬಲವಾದಕಿ, ಅಂದ್ರೆ ತಬಲಾ ನುಡಿಗಾರಿಕೆ ನುಡಿಸುವಂಥದ್ದು, ಈ ಒಂದು ಕಲೆಯನ್ನು ಕಲಿತಂತಹ ಪ್ರಥಮ ಮಹಿಳೆ ಅನುರಾಧ ಪಾಲ್ ಅಂತ ಇವರು. ಇವರು ವೃತ್ತಿಯಿಂದಲೇ ತಬಲವಾದಕಿಯಾಗಿ ಒಂದು ಅದ್ಭುತವಾಗಿ ಮಹಿಳೆಯರು ಕೂಡ ತಬಲವನ್ನು ನುಡಿಸಬಹುದು ಅಂತ ತೋರಿಸ್ಕೊಟ್ಟಂಥವರು ಇವರಾಗಿರ್ತಾರೆ. ಇನ್ನು ಭಾರತದಲ್ಲಿ ಪ್ರಪ್ರಥಮ ಬೆರಳು ಮುದ್ರಣ ತಜ್ಞೆ, ಅಂದ್ರೆ ಫಿಂಗರ್ ಪ್ರಿಂಟ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡಿದಂಥವರು, ಆ ಒಂದು ಕೆಲಸವನ್ನು ಮಾಡುವಂಥವರು ಅವರು ತಜ್ಞೆಯಾಗಿದ್ದರು. ಅವರ ಹೆಸರು ಬಗ್ರಾ ದಂಬಾಳ್, ಬಗ್ರಾ ದಂಬಾಳ್ ಅಂತ ಇವರು. ಇವರು ಪ್ರಪ್ರಥಮವಾಗಿ ಫಿಂಗರ್ ಪ್ರಿಂಟ್ ಅನ್ನ ಕಂಡಿಡಿದ ಕಂಡಿಡಿದಂಥ ಅಂದ್ರೆ ಫಿಂಗರ್ ಪ್ರಿಂಟ್ ಪ್ರಪ್ರಥಮವಾಗಿ ಬಳಸಿದಂತಹ ಮಹಿಳೆ. ಭಾರತದಲ್ಲಿ ಪ್ರಪ್ರಥಮವಾಗಿ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಂತಹ ಮಹಿಳೆ ಇಳಾ ಮಜುಮದಾರ್. ಇವರು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪಡೀತಾರೆ. ಇವರು ಪಶ್ಚಿಮ ಬಂಗಾಳದ ಒಂದು ಕಾಲೇಜಿನಲ್ಲಿ ಇವರು ಪ್ರಥಮವಾಗಿ ಇಂಜಿನಿಯರಿಂಗ್ ಪದವಿಯನ್ನು ಪಡ್ಕೊಳ್ತಾರೆ. ಇನ್ನು ಬ್ರಿಟಿಷರೊಡನೆ ಹೋರಾಡಿದ ಪ್ರಥಮ ಮಹಿಳೆ ಇವರು ಯಾರು ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಇವರು ಬ್ರಿಟಿಷರೊಡನೆ ಹೋರಾಡ್ತಾರೆ, ಹಾಗೆ ದೈವಾಧೀನರಾಗ್ತಾರೆ. ಇನ್ನು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಪ್ರಥಮ ಮಹಿಳೆ ಇವರು ನಿಮ್ಮೆಲ್ರಿಗೂ ಗೊತ್ತಿದೆ, ಕಿತ್ತೂರು ರಾಣಿ ಚೆನ್ನಮ್ಮ. ಇವ್ರ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನು ಗಾಯನ ಲೋಕದಲ್ಲಿ ಗಿನ್ನಿಸ್ ದಾಖಲೆಯನ್ನು ಬರೆದಂತಹ ಗಾಯಕಿ ಲತಾ ಮಂಗೇಶ್ಕರ್. ಲತಾ ಮಂಗೇಶ್ಕರ್ ಅವರ ಒಂದು ಗಾಯನವನ್ನು ನೀವು ಕೇಳಿದ್ರೆ ನೀವು ಖಂಡಿತವಾಗ್ಲೂ ಒಂದು ರೀತಿಯ ಮಧುರವಾದ ಗಾಯನ ನೀವು ಕೂಡ ಕೇಳಿ. ಹಾಗೆ ಅವರು ಇಂದು ನಮ್ಮೊಡನೆ ಇಲ್ಲ ಅನ್ನೋದು ಕೂಡ ಒಂದು ಬೇಸರ.
ಪ್ರಸಿದ್ಧವಾದ ಬೇಲೂರು ಹಳೆಬೀಡು ಈ ಸುಂದರ ತಾಣವನ್ನು ಕಟ್ಟೋದಕ್ಕೆ ಕಾರಣವಾದಂತಹ ಮಹಿಳೆ ಶಾಂತಲೆ. ಶಾಂತಲೆಯ ಕಾರಣದಿಂದಾಗಿ ಈ ಒಂದು ಬೇಲೂರು ಹಳೆಬೀಡು ರೂಪುಗೊಳ್ತು ಅಂತ ಹೇಳಿ ಹಲವಾರು ದಂತಕಥೆಗಳು ಇರೋದನ್ನು ನಾವಿಲ್ಲಿ ಗಮನಿಸಬಹುದು. ಬಟ್ ಈ ಒಂದು ನಿರ್ಮಾಣಕ್ಕೆ ಕಾರಣವಾದಂಥ ಮಹಿಳೆ ಶಾಂತಲೆ ಅಂತ ಹೇಳಿ ಹೇಳ್ಬೋದು. ಇನ್ನು ಭಾರತದ ರಾಷ್ಟ್ರಧ್ವಜವನ್ನು ರೂಪಿಸಿದ ಮಹಿಳೆ madam madam Rostom Kaman madam Rostom Cama ಇವರು ಪ್ರಪ್ರಥಮವಾಗಿ ಭಾರತದ ರಾಷ್ಟ್ರೀಯ ಧ್ವಜವನ್ನು ರೂಪಿಸ್ತಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಭಾರತದ ಕೆಲವು ಪ್ರಥಮ ಮಹಿಳೆಯರ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ. ಹೇಗನ್ನಿಸ್ತು ಈ ಒಂದು ಪ್ರಯತ್ನ? ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಈ ಪ್ರಯತ್ನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನರನ್ನು ತಲುಪಿಸಿ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.